ನಮಸ್ಕಾರ, Vartha Bharatiಯ ಸಮಸ್ತ ವೀಕ್ಷಕರಿಗೆ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. Nitin Gadkari ಮೋದಿ ಸರ್ಕಾರದ ಅತ್ಯಂತ ದಕ್ಷ ಸಚಿವ, ಬಹಳ ದೊಡ್ಡ ಕೆಲಸ ಮಾಡ್ತಿರುವಂತ ದೊಡ್ಡ ಐಡಿಯಾಗಳ ಸಚಿವ ಅಂತೆಲ್ಲ ಬಿಂಬಿಸಲಾಗುತ್ತೆ. ಆದ್ರೆ ಇದು ನಿಜಾನ? ಹೆದ್ದಾರಿ ಹಾಗೂ ಸಾರಿಗೆ ಸಚಿವರಾಗಿ Nitin Gadkari ಮಾಡ್ತಿರುವ ಕೆಲಸ ದೇಶದ ಪಾಲಿಗೆ, ಇಲ್ಲಿನ ಜನರ ಪಾಲಿಗೆ ಉಪಕಾರಿ ಆಗಿದ್ಯಾ ಅಥವಾ ಅದು ಉಲ್ಟಾ ಹೊಸ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆಯಾ? Nitin Gadkari ಅವರ ಹೆದ್ದಾರಿ ಯೋಜನೆಗಳು ಗುಣಮಟ್ಟದವಾಗಿರೋದಕ್ಕಿಂತ ಹೆಚ್ಚಾಗಿ ಬರೀ ಸುದ್ದಿ ಮಾಡುವ ನಂಬರ್ಗಳಿಗೆ ಸೀಮಿತ ಆಗಿದೆಯಾ? ತ್ವರಿತ ಅಭಿವೃದ್ಧಿಯ ಗುಂಗಿನಲ್ಲಿ ಈ ಮೆಗಾ ಯೋಜನೆಗಳ ಸಿಕ್ಕಾಪಟ್ಟೆ ಖರ್ಚು ಹಾಗೂ ಪರಿಸರ ಹಾನಿಯನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆಯಾ? ಈಗಾಗಲೇ ಪೈಪ್ಲೈನ್ ನಲ್ಲಿರುವಂತಹ ಯೋಜನೆಗಳಿಗೆ ಗಡ್ಕರಿ ಅನಗತ್ಯ ಕ್ರೆಡಿಟ್ ಅನ್ನು ಪಡಿತಿದ್ದಾರಾ? ದಾಖಲೆ ನಿರ್ಮಾಣದ ಬಗ್ಗೆ ಸರ್ಕಾರದ ಹೇಳಿಕೆಗಳು ಸತ್ಯವಾಗಿದೆಯಾ ಅಥವಾ ಉತ್ಪ್ರೇಕ್ಷಿತವಾಗಿದೆಯಾ? ಯಾಕೆ ಭೂಸ್ವಾಧೀನ ಗುತ್ತಿಗೆದಾರರ ವಿಷಯದಲ್ಲಿನ ಪಕ್ಷಪಾತ ಮತ್ತು ಸುರಕ್ಷತಾ ಮಾನದಂಡಗಳ ಬಗ್ಗೆ ಇರುವ ಕಳವಳಗಳನ್ನ ಕಡೆಗಣಿಸಲಾಗಿದೆ? ಗಡ್ಕರಿಯವರ ಮೂಲಸೌಕರ್ಯ ಮಾದರಿ ಬರೀ ತೋರಿಕೆಯದ್ದಾಗಿದ್ದು ದೇಶದ ಸಾರಿಗೆ ಸವಾಲುಗಳನ್ನ ಪರಿಹರಿಸುವಲ್ಲಿ ವಿಫಲವಾಗಿದೆಯಾ? ಹೆದ್ದಾರಿ ಮತ್ತು ಸಾರಿಗೆ ಸಚಿವರಾಗಿ Nitin Gadkari ಮಾಡ್ತಿರುವಂತಹ ಕೆಲಸ ಹಾಗೇನೆ ಅವರ ನೀತಿಗಳು ನಿಜವಾಗಿಯೂ ಬೀರ್ತಿರುವ ಪರಿಣಾಮ ಏನು ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಚಾರಕ್ಕೆ ಬರೋದಾದ್ರೆ, Nitin Gadkari ಅವರ ಸಾರಿಗೆ ನೀತಿ ಸಾಮಾನ್ಯ ಜನರಿಗೆ ಬಹಳ ದುಬಾರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸರ್ಕಾರ ಬಿ ಎಸ್ ಸಿಕ್ಸ್ ನಿಯಮವನ್ನ ತಂತು. ಇದು ಈಗಾಗಲೇ ಯುರೋಪಿಯನ್ ಮಾನದಂಡಕ್ಕೆ ಸಮಾನವಾಗಿದೆ. ಅದರ ನಂತರ ಐದು ವರ್ಷಗಳೇ ಕಳೆದಿದೆ. ಕಾರ್ ಬ್ರಾಂಡ್ಗಳು ಇನ್ನೂ ಅದನ್ನ ಅಳವಡಿಸ್ಕೊಳ್ತಾ ಇವೆ. ಆದ್ರೆ ಸರ್ಕಾರ ಈಗಾಗಲೇ ಬಿ ಎಸ್ ಸೆವೆನ್ ಅನ್ನ ತರೋಕೆ ಸಿದ್ಧವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಇ ಟ್ವೆಂಟಿಗೆ ಸಂಬಂಧಪಟ್ಟಂತ ನಿಯಮಗಳನ್ನ ತಂದಿತ್ತು. ಅದರಲ್ಲಿ ಅವರು ಪೆಟ್ರೋಲ್ನಲ್ಲಿ ಇ ಟ್ವೆಂಟಿ ಮಿಶ್ರಣ ಮಾಡುವುದನ್ನ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಕಡ್ಡಾಯಗೊಳಿಸಲಾಗುತ್ತೆ ಅಂತ ಹೇಳಿದ್ರು. ಇ ಟ್ವೆಂಟಿ ಅಂತಂದ್ರೆ ಪೆಟ್ರೋಲ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ಎಥೆನಾಲ್ ಅನ್ನ ಸೇರಿಸೋದು. ಇದು ಇಂಗಾಲದ ಹೊರಸೂಸುವಿಕೆಯನ್ನ ಕಡಿಮೆ ಮಾಡುತ್ತೆ ಮತ್ತು ಸರ್ಕಾರ ಕಡಿಮೆ ಪೆಟ್ರೋಲ್ ಅನ್ನ ಆಮದು ಮಾಡಿಕೊಳ್ಳಬೇಕಾಗತ್ತೆ. ಈ ಕಾರಣದಿಂದಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಈಗಾಗಲೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಲಾಭವನ್ನ ಗಳಿಸಿದೆ. ಪ್ರಸ್ತುತ ಲಭ್ಯವಿರುವ ಪೆಟ್ರೋಲ್ ಹೆಚ್ಚಾಗಿ ಇ ಟೆನ್ ಅಂದ್ರೆ ಶೇಕಡ ಹತ್ತರಷ್ಟು ಎಥೆನಾಲ್ ಮಿಶ್ರಿತವಾಗಿದೆ. ಆದರೆ ಈಗ ಸರ್ಕಾರ ಈ ವರ್ಷದಿಂದಲೇ ಇ ಟ್ವೆಂಟಿ ಮಿಶ್ರಣವನ್ನ ಕಡ್ಡಾಯಗೊಳಿಸಲಾಗುತ್ತೆ ಅಂತ ಹೇಳಿದೆ. ಇ ಟ್ವೆಂಟಿ ಇಂಧನದಿಂದಾಗಿ ವಾಹನ ಮಾಲೀಕರು ಮತ್ತು ಕಾರು ತಯಾರಕರು ಬಹಳಷ್ಟು ತೊಂದರೆಯನ್ನ ಅನುಭವಿಸಲಿದ್ದಾರೆ. ಯಾಕಂದ್ರೆ ಇ ಟ್ವೆಂಟಿ ಪೆಟ್ರೋಲ್ ಕಾರಿನ ಮೈಲೇಜ್ ಅನ್ನ ಕಡಿಮೆ ಮಾಡುವುದಲ್ಲದೆ ಅದರ ಎಂಜಿನ್ ಮತ್ತು ಪೈಪ್ಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಮೊದಲು ಭಾರತದಲ್ಲಿ ತಯಾರಾದ ಎಲ್ಲ ವಾಹನಗಳು ಇ ಟೆನ್ಗೆ ಹೊಂದ್ಕೊಳ್ತಾ ಇದ್ವು. ಅಂದ್ರೆ ಶೇಕಡ ಹತ್ತರಷ್ಟು ಎಥೆನಾಲ್ ಮಿಶ್ರಣಕ್ಕೆ ಮಾತ್ರ ಹೊಂದ್ಕೊಳ್ಳುವಂತೆ ತಯಾರು ಮಾಡಲಾಗಿತ್ತು. ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇ ಟ್ವೆಂಟಿಯನ್ನ ಪರಿಚಯಿಸಿತು. ಅದರ ನಂತರ ಕಾರ್ ಬ್ರಾಂಡ್ಗಳು ಹೊಸ ವಾಹನಗಳನ್ನ ಇ ಟ್ವೆಂಟಿಗೆ ಹೊಂದಿಕೊಳ್ಳುವಂತೆ ತಯಾರಿಸತೊಡಗಿದ್ರು.
ಈಗ ಸರ್ಕಾರ ಈ ಥರ್ಟಿ ಗುರಿಯನ್ನ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸಾಧಿಸಬೇಕು ಅಂತ ಹೇಳ್ತಿದೆ. ಅದನ್ನ ಯಾವಾಗ ಮುಂದೂಡ್ಲಾಗತ್ತೆ ಅಂತ ತಿಳಿದಿಲ್ಲ. ಪರಿಸರವನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ನೀತಿಗಳನ್ನ ಬದಲಾಯಿಸ್ತಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ವೇಗವಾಗಿ ಬದಲಾಗ್ತಿರುವ ಇಂತಹ ನೀತಿಯಿಂದಾಗಿ ಸಾಮಾನ್ಯ ಜನ ಮತ್ತು ಆಟೋ ಕಂಪನಿಗಳು ಬಹಳಷ್ಟು ನಷ್ಟವನ್ನ ಎದುರಿಸ್ತಿವೆ. ಸ್ಥಿತಿ ಎಷ್ಟೇ ಉತ್ತಮ ಆಗಿದ್ರೂ ದೆಹಲಿಯ ಎನ್ ಸಿ ಆರ್ ನಲ್ಲಿ ಪೆಟ್ರೋಲ್ ವಾಹನವನ್ನ ಹದಿನೈದು ವರ್ಷಗಳವರೆಗೆ ಮಾತ್ರ ಓಡಿಸಬಹುದು ಮತ್ತು ಡೀಸೆಲ್ ವಾಹನವನ್ನ ಹತ್ತು ವರ್ಷಗಳವರೆಗೆ ಮಾತ್ರ ಓಡಿಸಬಹುದು ಅಂತ ಸರ್ಕಾರವೇ ನಿಯಮ ಮಾಡಿದೆ. ಈ ನಿಯಮದಿಂದಾಗಿ ಎನ್ ಸಿ ಆರ್ ನ ಸೆಕೆಂಡ್ ಹ್ಯಾಂಡ್ ಮಾರುಕಟ್ಟೆಯ ಅರ್ಧಕ್ಕಿಂತ ಹೆಚ್ಚು ಖತಮ್ಗೊಂಡಿದೆ ಮತ್ತು ಹೊಸ ವಾಹನ ಮಾಲೀಕರು ಕೂಡ ಆತ್ಮವಿಶ್ವಾಸವನ್ನ ಹೊಂದಿಲ್ಲ. ಡೀಸೆಲ್ ಕಾರುಗಳ ಮೇಲೆ ತೆರಿಗೆಯನ್ನ ಹೆಚ್ಚಿಸಿ ಅದನ್ನ ಖರೀದಿ ಮಾಡೋದು ಕಷ್ಟಕರವಾಗಿಸ್ತೇವೆ ಅಂತ ಗಡ್ಕರಿಯವರೇ ಹೇಳ್ತಿದ್ದಾರೆ. ಆದ್ರೆ ಇವಿ ವಾಹನ ಮಾರಾಟ ಮಾಡೋಕೆ ಕಷ್ಟವಾಗತ್ತೆ. ಈ ವಾಹನಗಳಿಗೆ ಅಗತ್ಯ ಮೂಲಸೌಕರ್ಯಗಳ ಪ್ರಮಾಣ ಭಾರತದಲ್ಲಿ ಇನ್ನೂ ಇಲ್ಲ ಮತ್ತು ಇವತ್ತಿಗೂ ದೂರದ ಪ್ರಯಾಣಕ್ಕಾಗಿ ಇವಿಗಳ ಶ್ರೇಣಿ ಅಷ್ಟಾಗಿಲ್ಲ. ಗಡ್ಕರಿ ಹೈಡ್ರೋಜನ್ ಕಾರುಗಳ ಪರಿಕಲ್ಪನೆಯನ್ನ ಹೆಚ್ಚು ಮುಂದಿಡ್ತಾ ಇದ್ದಾರೆ. ಆದ್ರೆ ಮಸ್ಕ್ ಈಗಾಗಲೇ ಇದು ಸಂಪೂರ್ಣವಾಗಿ ಮೂರ್ಖತನದ ಕಲ್ಪನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿಯೇ ಭಾರತದ ಸಾರಿಗೆ ನೀತಿ ಸಾಕಷ್ಟು ದುಬಾರಿಯಾಗಿದೆ. ಎಮಿಷನ್ ಮಾನದಂಡಗಳ ವಿಚಾರವಾಗಿ B S four, B S six ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಬಿ ಎಸ್ ಅಂದ್ರೆ ಭಾರತ್ ಸ್ಟೇಜ್. ವಾಹನಗಳಲ್ಲಿ ಹೊರಸೂಸುವ ಮಾಲಿನ್ಯವನ್ನ ಪರಿಶೀಲಿಸೋಕೆ ಎಲ್ಲಾ ದೇಶಗಳು ಕೆಲ ಎಮಿಷನ್ ಮಾನದಂಡಗಳನ್ನ ಫಾಲೋ ಮಾಡುತ್ತೆ. ಅದೇ ರೀತಿ ಭಾರತದಲ್ಲಿ ಭಾರತ್ ಸ್ಟೇಜ್ ಇದು ಯುರೋಪ್ನಲ್ಲಿ ಅನುಸರಿಸ್ತಾ ಇರುವ ಹೊರಸೂಸುವಿಕೆ ಮಾನದಂಡಗಳನ್ನ ಆಧರಿಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಬಿ ಎಸ್ ಫೋರ್ ನಿಂದ ಬಿ ಎಸ್ ಫೈವ್ ಗೆ ಹೋಗೋ ಬದಲು ಬಿ ಎಸ್ ಸಿಕ್ಸ್ ಅನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೇರವಾಗಿ ಜಾರಿಗೆ ತರಲಾಗತ್ತೆ ಅಂತ ನಿರ್ಧಾರ ಮಾಡ್ತು. ಪೆಟ್ರೋಲ್ ಅಥವಾ ಡೀಸೆಲ್ ವಾಹನಗಳು ಇಂಗಾಲದ dioxide, carbon monoxide, nitrogen oxide ಅನ್ನ ಗಾಳಿಯಲ್ಲಿ ಯಾವ ಹಂತದಲ್ಲಿ ಎಷ್ಟು ಹೊರಸೂಸಬೇಕು ಅನ್ನೋದ್ರ ಬಗ್ಗೆ B S four, five, six ವಿಭಿನ್ನ ಮಾನದಂಡಗಳನ್ನ ಹೊಂದಿವೆ. ಇದು ಮುಖ್ಯವಾಗಿ ಇಂಧನ ಮತ್ತು ಎಂಜಿನ್ಗೆ ಸಂಬಂಧಿಸಿದೆ. ಬಿ ಎಸ್ ಫೋರ್ಗೆ ಹೋಲಿಸಿದ್ರೆ ಬಿ ಎಸ್ ಸಿಕ್ಸ್ ನ ಡೀಸೆಲ್ ವಾಹನ ನೈಟ್ರೋಜನ್ ಆಕ್ಸೈಡ್ ಅನ್ನ ಹೊರಸೂಸುತ್ತೆ. ಇದು ಪರಿಸರದ ದೃಷ್ಟಿಯಿಂದ ಉತ್ತಮವಾಗಿದೆ. ಸರ್ಕಾರ ನಿರಂತರವಾಗಿ ವಾಹನಗಳಿಂದ ಹೊರಸೂಸುವಿಕೆ ಕಡಿಮೆ ಮಾಡೋಕೆ ಪ್ರಯತ್ನ ಮಾಡ್ತಿದೆ. ಆದ್ರೆ ಇದರ ಖರ್ಚು ಕೂಡ ಬಹಳ ಹೆಚ್ಚು. ಬಿ ಎಸ್ ಮಾನದಂಡ ಜಾರಿಗೆ ತರೋಕೆ ತೈಲ ಕಂಪನಿಗಳು ಮತ್ತು ವಾಹನ ತಯಾರಕರು ಹೆಚ್ಚಿನ ಹೂಡಿಕೆ ಮಾಡಬೇಕಾಗತ್ತೆ. ಇದರಿಂದಾಗಿ ಉತ್ಪಾದನಾ ವೆಚ್ಚ ಹೆಚ್ಚುತ್ತಲೇ ಇರುತ್ತೆ. ಸರ್ಕಾರ ಮಾಲಿನ್ಯದ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ಳೋದು ಸರಿ, ಆದ್ರೆ ಹಠಾತ್ ನೀತಿ ಬದಲಾವಣೆಯಿಂದಾಗಿ ವ್ಯವಹಾರಗಳು ಮತ್ತು ಗ್ರಾಹಕರು ಇಬ್ಬರೂ ತೊಂದರೆಗೆ ಸಿಲುಕುವಂತಾಗುವುದೇ ಸಮಸ್ಯೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಬಿ ಎಸ್ ಸೆವೆನ್ ಮಾನದಂಡಗಳನ್ನ ಜಾರಿಗೆ ತರಬೇಕಾಗತ್ತೆ ಅಂತ ಸರ್ಕಾರ ಹೇಳಿದೆ. ಆದ್ರೆ ಕಂಪನಿಗಳು ಇನ್ನೂ ಬಿ ಎಸ್ ಸಿಕ್ಸ್ಗೆ ಪರಿವರ್ತನೆಗೊಳ್ಳೋದ್ರಲ್ಲೇ ಇವೆ. ಯಾಕಂದ್ರೆ ಇದು ಬಹಳ ಸಮಯವನ್ನ ತೆಗೆದುಕೊಳ್ಳುತ್ತೆ. ಭಾರತದಲ್ಲಿ ಒಟ್ಟು ಮೂವತ್ತೊಂದು ಕೋಟಿಗೂ ಹೆಚ್ಚು ವಾಹನಗಳಿವೆ. ಅವುಗಳಲ್ಲಿ ಪ್ರಸ್ತುತ ಒಂಬತ್ತು ಕೋಟಿ ವಾಹನಗಳು ಮಾತ್ರ ಬಿ ಎಸ್ ಸಿಕ್ಸ್ ಮಾನದಂಡಗಳನ್ನ ಪೂರೈಸಿವೆ. ಪೆಟ್ರೋಲ್ ಪಂಪ್ಗಳಲ್ಲೂ ಬಿ ಎಸ್ ಸಿಕ್ಸ್ಗೆ ಇಂಧನ ಇನ್ನೂ ಲಭ್ಯ ಇಲ್ಲ. ಆದ್ರೆ ಬಿ ಎಸ್ ಸೆವೆನ್ ತರುವ ಬಗ್ಗೆ ಚರ್ಚೆ ನಡೀತಾ ಇದೆ. ಬಿ ಎಸ್ ಸೆವೆನ್ ಬಂದ ನಂತರ ವಾಹನಗಳು ಹೆಚ್ಚು ದುಬಾರಿ ಆಗುತ್ತೆ ಅಂತ ಹೇಳಲಾಗ್ತಿದೆ. ಡೀಸೆಲ್ ವಾಹನಗಳ ಮೇಲೂ ಬಿ ಎಸ್ ಸೆವೆನ್ ಪರಿಣಾಮ ಬಹಳ ದೊಡ್ಡದಾಗಿದೆ. ಬಿ ಎಸ್ ಸೆವೆನ್ ಕಾರಣದಿಂದಾಗಿ ಅನೇಕ ಜನಪ್ರಿಯ ಕಾರುಗಳ ತಯಾರಿಕೆ ನಿಲ್ಬಹುದು. ಸ್ವಲ್ಪ ಮಾತ್ರ ಹಳೆಯದಾದ ಬಿ ಎಸ್ ಸಿಕ್ಸ್ ವಾಹನಗಳ ಮೌಲ್ಯ ಕಡಿಮೆ ಆಗ್ತಾನೆ ಇರತ್ತೆ ಅಂತ ಹೇಳಲಾಗತ್ತೆ. ಹಿಂದೆ ನಿರಂತರವಾಗಿ ಬರ್ತಾ ಇದ್ದ ಡೀಸೆಲ್ ಕಾರುಗಳ ತಯಾರಿಕೆಯನ್ನ ಒಂದೊಂದಾಗಿ ನಿಲ್ಲಿಸಲಾಗ್ತಾ ಇದೆ. ವಾಸ್ತವವಾಗಿ ಡೀಸೆಲ್ ವಾಹನಗಳನ್ನ ನಿಷೇಧ ಮಾಡೋ ಬಗ್ಗೆ ಸರ್ಕಾರ ಮಾತಾಡ್ತಾ ಇದೆ. Nitin Gadkari ಅವರೇ ಇದರ ವಿರುದ್ಧ ಹಲವು ಬಾರಿ ಬಹಿರಂಗವಾಗಿ ಮಾತನಾಡ್ತಿರೋದು ಕಂಡು ಬಂದಿದೆ.
बी एस सिक्स जैसा डीजल का भी हाल ऐसा ही होगा कि बस आप करते रहिए, हम इतना टैक्स बढ़ा देंगे कि आपको बेचना मुश्किल हो जाएगा।
ಅವರು ತೆರಿಗೆ ಹೆಚ್ಚಿಸುವ ಮಾತುಗಳನ್ನು ಆಡ್ತಾರೆ. ಅಂದ್ರೆ ಡೀಸೆಲ್ ವಾಹನಗಳನ್ನ ಹೊಂದಿರೋರಿಗೆ ಅಥವಾ ಅವುಗಳನ್ನ ಖರೀದಿ ಮಾಡೋದಕ್ಕೆ ಬಯಸೋರಿಗೆ ಬಹಳಷ್ಟು ಸಮಸ್ಯೆ ಉಂಟಾಗ್ಲಿದೆ. ಇಂತಹ ಹಠಾತ್ ನೀತಿ ಬದಲಾವಣೆಗಳು ಆಟೋ ಉದ್ಯಮದ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡುತ್ತೆ ಮತ್ತು ಗ್ರಾಹಕರಿಗೂ ಕೂಡ ಈ ವಾಹನವನ್ನ ಖರೀದಿ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ನಷ್ಟ ಆಗತ್ತೆ ಅನ್ನೋ ಭಯ ಕಾಡುತ್ತೆ. ದೆಹಲಿ ಎನ್ಸಿಆರ್ ನಲ್ಲಿನ ಮಾಲಿನ್ಯ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ಸರ್ಕಾರ ಪೆಟ್ರೋಲ್ ವಾಹನವನ್ನ ಗರಿಷ್ಠ ಹದಿನೈದು ವರ್ಷಗಳವರೆಗೆ ಹಾಗೆಯೇ ಡೀಸೆಲ್ ವಾಹನವನ್ನ ಹತ್ತು ವರ್ಷಗಳವರೆಗೆ ಮಾತ್ರ ಬಳಸಬಹುದಾದ ನಿಯಮವನ್ನ ತಂದಿತ್ತು. ಬಹಳಷ್ಟು ಮಂದಿ ವಾಹನವನ್ನ ಬೇಕಾದಷ್ಟು ಬಳಸಿ ಅದರಿಂದ ಏನ್ ಗಳಿಸ್ಬೋದು ಅಷ್ಟನ್ನು ಗಳಿಸಿರ್ತಾರೆ. ಆದ್ರೆ ಅಷ್ಟು ಹೆಚ್ಚಾಗಿ ವಾಹನ ಬಳಸದ ಅನೇಕ ಜನರಿದ್ದಾರೆ. ಅವರು ತಮ್ಮ ವಾಹನವನ್ನ ಚೆನ್ನಾಗಿ ನಿರ್ವಹಿಸ್ತಿರ್ಬೋದು ಮತ್ತು ಹೆಚ್ಚು ಕಾಲ ಅದನ್ನ ಇರಿಸ್ಕೊಳ್ಳೋಕೆ ಬಯಸಿರ್ಬೋದು. ಅಂತಹ ಜನರಿಗೆ ಹೊಸ ನಿಯಮ ಬಹಳ ಹಾನಿ ಮಾಡಲಿದೆ. ಸರ್ಕಾರ ಎನ್ಸಿಆರ್ ನಲ್ಲಿ ಅಂತಹ ವಾಹನವನ್ನ ನಿಷೇಧ ಮಾಡೋದ್ರಿಂದ ಅವರಿಗೆ ತಮ್ಮ ವಾಹನವನ್ನ ಮಾರಾಟ ಮಾಡೋದನ್ನ ಬಿಟ್ಟು ಬೇರೆ ದಾರಿ ಇರೋದಿಲ್ಲ. ವಾಹನ ಹತ್ತು ಅಥವಾ ಹದಿನೈದು ವರ್ಷಗಳನ್ನ ಪೂರ್ಣಗೊಳಿಸಿದ್ರೆ, ಅದನ್ನ ಪರೀಕ್ಷಿಸಿ ಸ್ಥಿತಿ ಉತ್ತಮ ಆಗಿದ್ರೆ ಅದನ್ನ ಮರು ನೋಂದಾವಣಿಗೆ ಅವಕಾಶ ಕೊಡಲಾಗಿದೆ. ಆದ್ರೆ ಅದನ್ನ ಅನುಸರಿಸಲಾಗೋದಿಲ್ಲ ಮತ್ತು ವಾಹನಗಳನ್ನ ಸ್ಕ್ರಾಪ್ ಮಾಡ್ಬೇಕಾಗತ್ತೆ. ಅನೇಕ ಬಾರಿ ಸಂಚಾರಿ ಪೊಲೀಸರು ಹಳೆಯ ವಾಹನಗಳನ್ನ ನೋಡಿದ ನಂತರ ಬಹಳಷ್ಟು ಸಮಸ್ಯೆಯನ್ನ ಉಂಟು ಮಾಡ್ತಾರೆ. ಸಾವಿರಾರು ರೂಪಾಯಿಗಟ್ಟಲೆ ದಂಡವನ್ನ ವಿಧಿಸ್ತಾರೆ. ಆಗ ವಾಹನವನ್ನ ಮಾರಾಟ ಮಾಡೋಕೆ ಬಯಸಿದ್ರು ಕೂಡ ಯಾವುದೇ ವಾಹನವನ್ನ ಮಾರಾಟ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಸೆಕೆಂಡ್ ಹ್ಯಾಂಡ್ ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ. ಭಾರತದ ಸ್ಕ್ರಾಪ್ ನೀತಿಯಲ್ಲಿ ನೀಡಲಾಗುವ ಪ್ರೋತ್ಸಾಹಗಳು ಬಹಳ ಕಡಿಮೆ ಇರೋದ್ರಿಂದ ಜನರಲ್ಲಿ ಅಸಮಾಧಾನ ಇದೆ. ಈಗ ಸರ್ಕಾರ ಇ ಟ್ವೆಂಟಿ ಪೆಟ್ರೋಲ್ಗೆ ಹೆಚ್ಚಿನ ಒತ್ತು ನೀಡ್ತಿದೆ. ಗಡ್ಕರಿ ಅವರು ಸ್ವತಃ ಸಕ್ಕರೆ ತಯಾರಕರಾಗಿರೋದ್ರಿಂದ, ಅವರ ಕುಟುಂಬ ಈ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿರೋದ್ರಿಂದ ಎಥೆನಾಲ್ಗೆ ಹೆಚ್ಚಿನ ಒತ್ತು ನೀಡ್ತಿದ್ದಾರೆ ಅನ್ನುವ ಆರೋಪನೂ ಇದೆ. ಎಥೆನಾಲ್ ಮಿಶ್ರಣ ಮಾಡುವ ಮೂಲಕ ಮಾಲಿನ್ಯವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು ಅನ್ನೋದು ಗಡ್ಕರಿ ಅವರ ವಾದ. ಜೊತೆಗೆ ಭಾರತದಲ್ಲಿ ಬಹಳಷ್ಟು ಕಬ್ಬು ಕೃಷಿ ಇದೆ ಮತ್ತು ರೈತರು ಅದರಿಂದ ಉತ್ಪತ್ತಿಯಾಗುವಂತ ಎಥೆನಾಲ್ನಿಂದ ಬಹಳ ಸಂತೋಷ ಪಡ್ತಾರೆ. ಇ ಟ್ವೆಂಟಿಯನ್ನ ಅತ್ಯುತ್ತಮ ಜೈವಿಕ ಇಂಧನ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಇದು ದ್ವಿಚಕ್ರ ವಾಹನಗಳಲ್ಲಿ ಶೇಕಡ ಐವತ್ತು ಮತ್ತು ಫೋರ್ ವೀಲರ್ಗಳಲ್ಲಿ ಶೇಕಡ ಮೂವತ್ತರವರೆಗೆ ಇಂಗಾಲದ ಹೊರಸೂಸುವಿಕೆಯನ್ನ ಕಡಿಮೆ ಮಾಡುತ್ತೆ. ಆದ್ರೆ ಕಬ್ಬು ಬೆಳೆಯೋಕೆ ಸಾಕಷ್ಟು ನೀರ್ ಬೇಕಾಗತ್ತೆ. ಕೇವಲ ಒಂದ್ ಲೀಟರ್ ಎಥೆನಾಲ್ ಉತ್ಪಾದಿಸೋಕೆ ಎರಡ್ ಸಾವಿರದ ಐನೂರು ಲೀಟರ್ ನೀರನ್ನ ಬಳಸಬೇಕಾಗತ್ತೆ. ಈಗಾಗಲೇ ಸಾಕಷ್ಟು ಕೊರತೆ ಇದೆ. ಅಂತರ್ಜಲವು ನಿರಂತರವಾಗಿ ಕ್ಷೀಣಿಸ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಎಥೆನಾಲ್ ಉತ್ಪಾದನೆ ಹೇಗೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಇ ಟ್ವೆಂಟಿ ಇಂಧನದಿಂದಾಗಿ ವಾಹನದ ಮೈಲೇಜ್ ಮೇಲೆ ಗಮನಾರ್ಹ ಪರಿಣಾಮ ಉಂಟಾಗತ್ತೆ. ವಾಹನದ ಮೈಲೇಜ್ ಶೇಕಡ ಇಪ್ಪತ್ತಕ್ಕೆ ಕಡಿಮೆಯಾಗತ್ತೆ. ಅಂದ್ರೆ ಹೆಚ್ಚಿನ ಇಂಧನವನ್ನ ಬಳಸಬೇಕಾಗತ್ತೆ. ಎರಡನೇದಾಗಿ ಇ ಟ್ವೆಂಟಿ ಮತ್ತು ಬಿ ಎಸ್ ಸಿಕ್ಸ್ ಹೊಂದಾಣಿಕೆಯಾಗದ ವಾಹನಗಳ ಇಂಧನ ಪೈಪ್ಗಳು ಮತ್ತು ಆ ವಾಹನಗಳ ಕೆಲ ಆಂತರಿಕ ಭಾಗಗಳಲ್ಲಿ ಸಮಸ್ಯೆಗಳು ಕಾಣಿಸುತ್ತೆ.
ಇಂಧನ ಪೈಪ್ಗಳಲ್ಲಿ ತುಕ್ಕು ಹಿಡಿಯುವ ಸಾಧ್ಯತೆಗಳು ಹೆಚ್ಚಿವೆ. ಜೊತೆಗೆ ಇ ಟ್ವೆಂಟಿ ಮಾನದಂಡ ಹೊಂದಿರುವ ವಾಹನಗಳು ಹೆಚ್ಚು ದುಬಾರಿ ಕೂಡ ಹೌದು. ಮತ್ತೊಂದು ಕಡೆ ಇ ಟ್ವೆಂಟಿ ಬೆಲೆಯೇನೂ ಅಗ್ಗ ಆಗಿರೋದಿಲ್ಲ. ಇ ಟ್ವೆಂಟಿ ಪೆಟ್ರೋಲ್ನ ಬೆಲೆ ಇ ಟೆನ್ ಪೆಟ್ರೋಲ್ನಷ್ಟೇ ದುಬಾರಿಯಾಗಿದೆ. ಸರ್ಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಇ ಥರ್ಟಿ ಗುರಿಯನ್ನ ಸಾಧಿಸಬೇಕು ಅಂತ ಹೇಳ್ತಾ ಇದೆ. ಅಂದ್ರೆ ಮತ್ತೊಮ್ಮೆ ವಾಹನಗಳ ಬೆಲೆ ಹೆಚ್ಚಾಗಲಿದೆ ಮತ್ತು ಇ ಟ್ವೆಂಟಿ ವಾಹನಗಳು ಇದ್ದಕ್ಕಿದ್ದಂತೆ ಹಳೇದಾಗ್ಬಿಡತ್ತೆ. ಇದು ಅವುಗಳ ಮರು ಮಾರಾಟ ಮೌಲ್ಯವನ್ನ ಕಡಿಮೆ ಮಾಡುತ್ತೆ. ಈ ಸಮಯದಲ್ಲಿ ಭಾರತದಲ್ಲಿ ಬ್ರ್ಯಾಂಡ್ ಅತ್ಯಂತ ಜನಪ್ರಿಯ ಮತ್ತು ಅದರ ಮರು ಮಾರಾಟ ಮೌಲ್ಯ ಹೆಚ್ಚು. ಆದ್ರೆ ಅದೆಲ್ಲವೂ ಕೂಡ ಒಂದೇ ಹೊಡೆತದಲ್ಲಿ ನಾಶ ಆಗತ್ತೆ. ಭಾರತದಲ್ಲಿ ಈಗ ಎಲೆಕ್ಟ್ರಿಕ್ ವಾಹನಗಳ ಚರ್ಚೆನೂ ಜೋರಾಗಿದೆ. ಭಾರತ ಸರ್ಕಾರ ಹೊರಗಿನಿಂದ ಬರುವ ವಿದ್ಯುತ್ ವಾಹನಗಳ ಮೇಲಿನ ಆಮದು ಸುಂಕ ಕಡಿಮೆ ಮಾಡೋಕೆ ಯೋಜಿಸ್ತಿದ್ದಾಗ ಟೆಸ್ಲಾ ಭಾರತಕ್ಕೆ ಪ್ರವೇಶ ಮಾಡೋಕೆ ಸಾಧ್ಯವಾಗದಂತೆ ಟಾಟಾ ಅದರ ವಿರುದ್ಧ ಲಾಬಿ ಮಾಡಿತ್ತು ಅಂತ ಹೇಳಲಾಗತ್ತೆ. ಅಂದ್ರೆ ಭಾರತ ಸರ್ಕಾರ ನಮ್ಮ ಸ್ಥಳೀಯ ವಿದ್ಯುತ್ ವಾಹನ ತಯಾರಕರಿಗೆ ಸಂಪೂರ್ಣ ಬೆಂಬಲ ನೀಡ್ತಿದೆ. ಇತರ ಎಲ್ಲ ಕಾರುಗಳ ಮೇಲೆ ಜಿಎಸ್ಟಿ ಶೇಕಡ ಇಪ್ಪತ್ತೆಂಟಿದ್ರೆ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಜಿಎಸ್ಟಿ ಕೇವಲ ಶೇಕಡ ಐದರಷ್ಟಿದೆ. ಆದ್ರೆ ಇದರ ಹೊರತಾಗಿನೂ ಪೆಟ್ರೋಲ್ ಕಾರುಗಳಿಗೆ ಹೋಲಿಸಿದ್ರೆ ಎಲೆಕ್ಟ್ರಿಕ್ ಕಾರುಗಳು ಬಹಳ ದುಬಾರಿ. ಭಾರತದಲ್ಲಿ ಅಗ್ಗದ ಎಲೆಕ್ಟ್ರಿಕ್ ವಾಹನಗಳ ಬೆಲೆನೇ ಎಂಟು ಲಕ್ಷ ರೂಪಾಯಿ ಇದೆ. ಆದ್ರೆ ಜನ ಇವಿಗಳನ್ನ ಖರೀದಿ ಮಾಡ್ತಾರೆ. ಪೆಟ್ರೋಲ್ ಕಾರುಗಳಿಗೆ ಹೋಲಿಸಿದ್ರೆ ಬಹಳಷ್ಟು ಹಣ ಉಳಿತಾಯ ಆಗತ್ತೆ ಅನ್ನೋದು ಇದಕ್ಕೆ ಕಾರಣ. ಭಾರತದಲ್ಲಿ ಈಗ ವಿದ್ಯುತ್ ವಾಹನಗಳು ಅಷ್ಟೊಂದು ಪ್ರಾಯೋಗಿಕವಾಗಿಲ್ಲ ಅನ್ನೋ ಮಾತುಗಳು ಕೂಡ ಇದೆ. ಇವತ್ತಿಗೂ ಇವಿಗಳು ದೂರದ ಪ್ರಯಾಣಕ್ಕೆ ಬಳಸಲು ಯಾರೂ ಧೈರ್ಯ ಮಾಡೋದಿಲ್ಲ. ಯಾಕಂದ್ರೆ ಇವಿಗಳ ವ್ಯಾಪ್ತಿ ಅಷ್ಟೊಂದು ಹೆಚ್ಚಿಲ್ಲ ಮತ್ತು ಭಾರತದಲ್ಲಿ ಅವುಗಳ ಚಾರ್ಜಿಂಗ್ ಮೂಲಸೌಕರ್ಯ ಇನ್ನೂ ದುರ್ಬಲವಾಗಿದೆ. ಅದಕ್ಕಾಗಿಯೇ ಇವಿಗಳನ್ನ ಹೆಚ್ಚಾಗಿ ಜನ ನಗರದೊಳಗಿನ ಪ್ರಯಾಣಕ್ಕೆ ಬಳಸ್ತಾರೆ. ಇವಿಗಳನ್ನ ಚಾರ್ಜ್ ಮಾಡೋಕೆ ಮನೆಯಲ್ಲಿ ಒಂದು ಸ್ಥಳ ಬೇಕಾಗತ್ತೆ. ಆದ್ರೆ ಭಾರತದಲ್ಲಿ ಹೆಚ್ಚಾಗಿ ಜನ ತಮ್ಮ ವಾಹನಗಳನ್ನ ಮನೆ ಹೊರಗೆ ನಿಲ್ಲಿಸ್ತಾರೆ. ಮನೆಯಲ್ಲಿ ಚಾರ್ಜಿಂಗ್ ಮಾಡೋಕೆ ಸಾಧ್ಯ ಇಲ್ಲ, ಪಾರ್ಕಿಂಗ್ಗೆ ಸ್ಥಳ ಇಲ್ಲ. ಅವರು ತಮ್ಮ ಪೆಟ್ರೋಲ್ ಅಥವಾ ಡೀಸೆಲ್ ಅಥವಾ ಸಿ ಎನ್ ಜಿ ವಾಹನಗಳನ್ನ ಕೆಲವು ದೂರದ ಪಾರ್ಕಿಂಗ್ ನಲ್ಲಿ ನಿಲ್ಲಿಸ್ತಾರೆ. ಆದ್ರೆ ಇವಿಗಳನ್ನು ಕೂಡ ಹೀಗೆ ನಿಲ್ಸಿದ್ರೆ ಅಲ್ಲಿ ಚಾರ್ಜ್ ಮಾಡೋಕೆ ಹೇಗ್ ಸಾಧ್ಯ? ಚಾರ್ಜಿಂಗ್ ನಲ್ಲಿ ಮತ್ತೊಂದು ಪ್ರಾಯೋಗಿಕ ಸಮಸ್ಯೆ ಅಂತಂದ್ರೆ ಎಲೆಕ್ಟ್ರಿಕ್ ಕಾರುಗಳನ್ನ ಚಾರ್ಜ್ ಮಾಡೋಕೆ ಹೆಚ್ಚಿನ ಯೂನಿಟ್ ವಿದ್ಯುತ್ ಅನ್ನ ಬಳಸಲಾಗತ್ತೆ. ಭಾರತದಲ್ಲಿ ವಿದ್ಯುತ್ ಶುಲ್ಕಗಳು ಹೆಚ್ಚುತ್ತಾನೆ ಇದ್ರೆ ಹೆಚ್ಚಿನ ಶುಲ್ಕಗಳನ್ನ ಪಾವತಿ ಮಾಡ್ಬೇಕಾಗತ್ತೆ. ಮತ್ತೊಂದು ಸಮಸ್ಯೆ ಅಂದ್ರೆ ವಿದ್ಯುತ್ ವಾಹನಗಳನ್ನ ಚಾರ್ಜ್ ಮಾಡೋಕೆ ಸಾಕಷ್ಟು ಸಮಯ ಹಿಡಿಯತ್ತೆ. ಸದ್ಯಕ್ಕೆ ವಿದ್ಯುತ್ ವಾಹನಗಳು ಕಾರುಗಳ ವಿಷಯದಲ್ಲಿ ಹೆಚ್ಚು ಯಶಸ್ವಿ ಆಗ್ತಿವೆ. ಎಲೆಕ್ಟ್ರಿಕ್ ವಾಹನ ದಾರಿಯಲ್ಲಿ ಕೆಟ್ಟ ನಿಂತ್ರೆ ರಸ್ತೆ ಬದಿಯ ಕಾರು ಮೆಕ್ಯಾನಿಕ್ ಅದನ್ನ ದುರಸ್ತಿ ಮಾಡೋಕೆ ಸಾಧ್ಯ ಇಲ್ಲ. ಎಷ್ಟೇ ಸಮಸ್ಯೆಗಳನ್ನ ಎದುರಿಸಿದ್ರು ಅದು ಪರಿಸರಕ್ಕೆ ಬಹಳ ಒಳ್ಳೇದು ಅಂತ ಅನೇಕರು ಹೇಳ್ತಾರೆ. ಆದ್ರೆ ಡೇಟಾ ನೋಡಿದ್ರೆ ಇವಿಗಳು ಬ್ಯಾಟ್ರಿಗಳಿಂದ ಚಾಲಿತವಾಗಿದ್ದು ಬ್ಯಾಟ್ರಿಗಳನ್ನ ತಯಾರಿಸೋಕೆ ಬಳಸೋ ವಸ್ತುಗಳ ಗಣಿಗಾರಿಕೆ ಗರಿಷ್ಠ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗತ್ತೆ. ಬಾಲಕಾರ್ಮಿಕ ಪದ್ಧತಿ ಕೂಡ ಇಲ್ಲಿದೆ. ಈ ಬ್ಯಾಟ್ರಿಗಳ ಪ್ರಮುಖ ಅಂಶ ಅಂತಂದ್ರೆ ಲಿಥಿಯಂ. ಇದು ದೊಡ್ಡ ಪ್ರಮಾಣದಲ್ಲಿ ಲಭ್ಯ ಇಲ್ಲ. ಚೀನಾ ಈಗಾಗಲೇ ಬ್ಯಾಟ್ರಿಗಳು ಮತ್ತು ಬ್ಯಾಟರಿ ಸಾಮಗ್ರಿಗಳಲ್ಲಿ ಪ್ರಾಬಲ್ಯ ಸಾಧಿಸ್ತಾ ಇದೆ. ನಾವು ಇವಿಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದ್ದೇವೆ ಅಂತಂದ್ರೆ ಪರೋಕ್ಷವಾಗಿ ಚೀನಾದ ಮೇಲೆ ಹೆಚ್ಚು ಅವಲಂಬಿತರಾಗ್ತಿದ್ದೀವಿ ಅಂತಾನೆ ಅರ್ಥ. ಇವಿಗಳಿಗೆ ಚಾರ್ಜ್ ಅನ್ನ ವಿದ್ಯುತ್ನಿಂದ ಮಾಡ್ತೀವಿ. ಹೆಚ್ಚಿನ ವಿದ್ಯುತ್ ಈಗಲೂ ಭಾರತದೊಳಗಿನ ಕಲ್ಲಿದ್ದಲು ಸ್ಥಾವರಗಳಿಂದ ಉತ್ಪಾದನೆ ಆಗತ್ತೆ. ಇವಿ ಪರಿಸರ ಸ್ನೇಹಿ ಅಂತ ಹೇಳೋರು ಈ ಬೇರೆ ಅಂಶಗಳನ್ನ ಮರೀತಾರೆ.
ಸರ್ಕಾರ ವಾಹನಗಳನ್ನ ಹೆಚ್ಚೆಚ್ಚು ನಿಯಂತ್ರಿಸುತ್ತೆ ಹೊರತು ನಮ್ಮ ಸಾರ್ವಜನಿಕ ಸಾರಿಗೆಯ ಸ್ಥಿತಿಯ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇಲ್ಲ. ಚೀನಾದ ಹೆಚ್ಚಿನ ನಗರಗಳು ತಮ್ಮ ಬಸ್ಗಳು ಮತ್ತು ಟ್ರಕ್ಗಳನ್ನ ವಿದ್ಯುದೀಕರಿಸಿವೆ. ಆದ್ರೆ ನಮ್ಮ ಸರ್ಕಾರ ಇದರಲ್ಲಿ ಹೆಚ್ಚು ಸಕ್ರಿಯವಾಗಿಲ್ಲ. ಯಾಕಂದ್ರೆ ಸರ್ಕಾರ ವೈಯಕ್ತಿಕ ವಾಹನಗಳನ್ನ ವಿದ್ಯುದೀಕರಿಸೋಕೆ ಹೆಚ್ಚಿನ ಒತ್ತು ನೀಡ್ತಾ ಇದೆ. ಸಾರ್ವಜನಿಕ ಸಾರಿಗೆ ಮತ್ತು ಭಾರೀ ವಾಹನಗಳನ್ನು ಕೂಡ ಅದೇ ವೇಗದಲ್ಲಿ ಪರಿವರ್ತಿಸಿದ್ರೆ ಅದು ಹೆಚ್ಚು ಉಪಯುಕ್ತ ಆಗಬಹುದು. ಇನ್ನು ಗಡ್ಕರಿ ಹೇಳ್ತಿರುವಂತಹ ಹೈಡ್ರೋಜನ್ ತಂತ್ರಜ್ಞಾನ ಕೂಡ ಹೆಚ್ಚು ಪ್ರಾಯೋಗಿಕವಲ್ಲ. ಹೆಚ್ಚಿನ ಹೈಡ್ರೋಜನ್ ಇಂಧನ ಕೇಂದ್ರಗಳಿರುವಂತಹ ಕ್ಯಾಲಿಫೋರ್ನಿಯಾದಲ್ಲೂ ಕೂಡ ಈ ಕಾರು ಅಷ್ಟೊಂದು ಮಾರಾಟವಾಗಿಲ್ಲ. ಯಾಕಂದ್ರೆ ಅದು ಪ್ರಾಯೋಗಿಕವಾಗಿಲ್ಲ. ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಹೈಡ್ರೋಜನ್ ಪೆಟ್ರೋಲ್ಗಿಂತ ಹೆಚ್ಚು ದುಬಾರಿ. ಹೈಡ್ರೋಜನ್ ಕೇಂದ್ರಗಳನ್ನ ಸ್ಥಾಪಿಸೋದು ಕೂಡ ಬಹಳ ದುಬಾರಿಯಾಗಿದೆ. ಇದು ಪರಿಸರ ಸ್ನೇಹಿ ಅಂತ ಕೂಡ ಹೇಳಲಾಗೋದಿಲ್ಲ. ಯಾಕಂದ್ರೆ ಹೈಡ್ರೋಜನ್ ತಯಾರಿಸುವಲ್ಲಿ ಮತ್ತು ನಂತರ ಅದರ ಸಂಗ್ರಹಣೆ ಮತ್ತು ಸಾಗಣೆಯಲ್ಲಿ ಬಹಳಷ್ಟು ವಿದ್ಯುತ್ ಖರ್ಚಾಗತ್ತೆ. ಹಾಗಾಗಿ ನೀತಿ ನಿರೂಪಣೆ ಅನ್ನೋದು ಉದ್ಯಮ ಮತ್ತು ಗ್ರಾಹಕರಿಬ್ಬರನ್ನೂ ಗಮನಕ್ಕೆ ತೆಗೆದುಕೊಳ್ಬೇಕು. ಆಗ ಇಂತಹ ಪರಿವರ್ತನೆ ಹೆಚ್ಚು ಸುಲಭವಾಗಬಹುದು. ಯಾಕಂದ್ರೆ ಈ ತಂತ್ರಜ್ಞಾನಗಳು ಜನರಿಗೆ ಪ್ರಾಯೋಗಿಕವಾಗುವವರೆಗೆ ಪರಿಸರದ ಹೆಸರಿನಲ್ಲಿ ಎಷ್ಟೇ ನೀತಿಗಳನ್ನ ಮಾಡಿದ್ರು ಕೂಡ ಅದು ಪರಿಣಾಮಕಾರಿಯಾಗಿರೋದಿಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.